ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಆರಾಧನಾ ಟ್ರ್ಯಾಪ್ಗೆ ಸಿಕ್ಕಿ ಬಿದ್ದ ಅಮ್ಮು ತಿರುಗಿ ಬಿದ್ದೇ ಬಿಟ್ಲ ರೇಷ್ಮಾ ಅಮ್ಮುಗೆ. ಏನಾಗ್ತದೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸೂಪರ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಸುಭಾಷ್ಗೋಸ್ಕರ ಇಲ್ಲಿ ವ್ರತ ಮಾಡ್ತಿದ್ದಾರೆ ಅಮ್ಮು ಅಂತ ನಾಟಕ ಮಾಡಿ ಸುಳ್ಳು ಹೇಳಿ ಅಮ್ಮುನ ಸಿಕ್ಸಾಕಿ ಇಲ್ಲಿ ಸಹಸ್ರನಾಮನ ಹೇಳಿಸೋದಕ್ಕೆ ದೇವರ ಮನೆಯಲ್ಲಿ ಕೂರಿಸಿದ್ದಾರೆ. ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ ಕೂಡ. ನಂತರ ಇಲ್ಲಿ ಅಮ್ಮಂಗೆ ತುಂಬ ಖುಷಿ ಆಗ್ತದೆ ತನ್ನ ಮಗಳಿಗೋಸ್ಕರ ಅಮ್ಮು ಹೇಗೆ ಪೂಜೆ ಮಾಡ್ತಿದ್ದಾಳೆ ಅನ್ನೋದನ್ನ ನೋಡಿ. ಜೊತೆಗೆ ಇಲ್ಲಿ ರೇಷ್ಮಾ ಕೂಡ ಇದ್ದಾಳೆ, ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ತಮ್ಮ ಬೇಡ ಅಂದರೂ ಕೂಡ ಅಕ್ಕ ಪ್ರೀತಿಯಿಂದ ತಮ್ಮಂಗೋಸ್ಕರ ಮಾಡ್ತಿರೋದು, ಅಕ್ಕಂಗೆ ತುಂಬ ವಿಚಾರ ಆಗುತ್ತೆ ಅಂತ ಹೇಳಿ ಸುಭಾಷ್ನ ಕೂಡ ಆರಾಧನಾ ಕಟ್ ಹಾಕಿದ್ದಾಳೆ. ನಂತರ ಏನಪ್ಪ ಮಾಡೋದು, ತುಂಬಾ ಹೊಟ್ಟೆ ಹಸಿವಾಗ್ತದೆ, ಈ ಪೂಜೆ ಇನ್ನೂ ಕೂಡ ಮುಗೀತಿಲ್ವಲ್ಲ ಅಂತ ಅನ್ಕೊಂಡಿದ್ರೆ ಸಹಸ್ರನಾಮನ ಹೇಳ್ತಿದ್ದಾಳೆ ಅಮ್ಮು. ನಂತರ ಈ ಕಡೆ ಆರಾಧನಾ ಸಹಸ್ರನಾಮನಾದರೂ ಹೇಳು, ಮಾಡಿರೋ ಪಾಪ ಒಂದಷ್ಟು ಆದರೂ ಕಡಿಮೆ ಆಗಲಿ ನಿನಗೆ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾಳೆ ಆರಾಧನಾ. ನಂತರ ಈಗ ಆಯ್ತಲ್ಲ, ಈಗ ಎಲ್ಲರೂ ಕೂಡ ಊಟ ಮಾಡೋಣ ತಿಂಡಿ ಮಾಡೋಣ ಅಂತ ಹೇಳ್ತಿದ್ರೆ ಈ ಕಡೆ ನಾವೆಲ್ಲರೂ ಕೂಡ ತಿಂಡಿ ಮಾಡೋಕೆ ಹೋಗೋಣ, ಆದರೆ ಅಕ್ಕ ಇಲ್ಲ. ಯಾಕಂದರೆ ಅಕ್ಕ ತಿಂಡಿ ಮಾಡಲ್ಲ, ಹಸ್ಕೊಂಡೆ ನಾನು ಪೂಜೆ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಅಂತ ಹೇಳ್ತಿದ್ರೆ ಇನ್ನೂ ಕೂಡ ಪೂಜೆ ಮುಗ್ದಿಲ್ವಾ ಅಂತ ಅಮ್ಮು ಹೇಳಿ ಕೇಳಿದಕ್ಕೆ, ಯಾಕಕ್ಕ ಇನ್ನೂ ಕೂಡ ಏನಾದರೂ ಇತ್ತ ಅಂತ ಆರಾಧನಾ ಹೇಳಿದ ತಕ್ಷಣ ಏನಿಲ್ಲ ಅಷ್ಟೇ ಅಂತ ಹೇಳ್ಬಿಡ್ತಾಳೆ ಅಮ್ಮು. ನಂತರ ಏನು ಹೇಳ್ತಿದ್ಯಾ, ಅಮ್ಮು ಹಸ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದಾರ ಅಂತ ಸಾವಿತ್ರಿ ಮತ್ತೆ ಇಲ್ಲಿ ಗಣಪತಿ ಅಂಕಲ್ ಸುಭಾ ಸುಶಾಂತ್ ಎಲ್ಲರೂ ಕೂಡ ಕೇಳಿದಾಗ ಈ ಕಡೆ ಆರಾಧನಾ ಹೌದು ಅಕ್ಕ ಹಸ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹೇಳಿರೋದು, ಹಾಗಾಗಿ ಅವ್ರು ಏನೂ ಕೂಡ ಸೇವಿಸೋದಿಲ್ಲ ಇವತ್ತು ಸಂಜೆವರೆಗೆ, ಅವರು ಹಸ್ಕೊಂಡೇ ಇರ್ತಾರೆ ಅಂತ ಹೇಳ್ತಾರೆ. ನೀವೆಲ್ಲ ಬನ್ನಿ, ನಾನು ಊಟ ಬಡಿಸ್ತೀನಿ, ಇವತ್ತು ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ತಿಂಡಿ ಮಾಡಿದ್ದೀನಿ ಅಂತ ಹೇಳಿ ಆರಾಧನಾ ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಈ ಕಡೆ ಸಾವಿತ್ರಿ ಅವ್ರ ಮಾತ್ರ ಅಡುಗೆ ಮನೇಲಿ ಕೆಲಸ ಮಾಡ್ತಿರ್ತಾರೆ. ಸಾವಿತ್ರಿ ಅವ್ರ ಹತ್ರಕ್ಕೆ ಹೋಗಿ ಅತ್ತೆ ನೀವು ಕೂಡ ಬನ್ನಿ ಅತ್ತೆ ಅಂದಾಗ, ಇಲ್ಲ ನಾನು ಅವ್ರ ಜೊತೆ ಊಟ ಮಾಡ್ತೀನಿ ಅಂದಾಗ, ಪ್ಲೀಸ್ ಅತ್ತೆ ಎಲ್ಲರೂ ಕೂಡ ಮಾಡ್ತಿದ್ದಾರೆ, ನೀವು ಕೂಡ ಬನ್ನಿ, ಮಾವ ಮಾಡಿದ್ ಬಂದಮೇಲೆ ಅವರು ಕೂಡ ಮಾಡ್ತಾರೆ ಅಂತ ಹೇಳಿ ಅತ್ತೆನ ಕರ್ಕೊಂಡು ಬಂದು ಕೂರಿಸ್ತಾರೆ. ಈ ಕಡೆ ರೇಷ್ಮಾ ಮಾತ್ರ ಆಲ್ರೆಡಿ ಸುಶಾಂತ್ ಪಕ್ಕನೇ ಕುತ್ಕೊಂಡ್ಬಿಟ್ಟಿದ್ರೆ ಈ ಕಡೆ ಆರಾಧನಾ ಬಂದಿದ್ದೆ, ಗಂಡ ಹೆಂಡತಿ ಮಧ್ಯೆ ಆ ರೀತಿ ಎಲ್ಲ ಬರಬಾರ್ದು, ಗಂಡ ಹೆಂಡತಿನೇ ಒಟ್ಟಿಗೆ ಕೂತ್ಕೋಬೇಕು, ನೀವು ಈ ಕಡೆ ಕೂತ್ಕೊಳ್ಳಿ ಅಂತ ಹೇಳಿ ಆರಾಧನಾ ಗಂಡನ ಪಕ್ಕ ಕೂತ್ಕೋತಾಳೆ. ನಂತರ ಇಲ್ಲಿ ಅಮ್ಮಗೆ ವಿಲವಿಲ ಅಂತ ಅನ್ನಿಸ್ತದೆ, ಹೊಟ್ಟೆ ಊಟ ಮಾಡಬೇಕು ಅನ್ನಿಸ್ತದೆ, ಹೊಟ್ಟೆ ಎಲ್ಲ ಸಂಕಟ ಆಗ್ತದೆ ಊಟ ಮಾಡಬೇಕು ಅಂತ. ಆದರೆ ಏನು ಮಾಡೋದು, ಇಲ್ಲಿ ಆರಾಧನಾ ಅಮ್ಮು ಊಟ ಮಾಡದೇ ಇರುವ ಹಾಗೆ ಇಲ್ಲದೆ ಇರೋದನ್ನು ಸುಳ್ಳನ್ನು ಹೇಳಿ ಹಸ್ಕೊಂಡು ಪೂಜೆ ಮಾಡ್ತಿದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಅಮ್ಮು ಕೂಡ ಇರಬೇಕಾಗತ್ತೆ. ಈ ಕಡೆ ನಿಜವಾಗ್ಲೂ ಅಮ್ಮು ನೀನು ಈ ರೀತಿ ತಮ್ಮಂಗೋಸ್ಕರ ಪೂಜೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಖುಷಿಯಿಂದ ಸಾವಿತ್ರಿ ಅವರು ಹೇಳ್ತಿದ್ರೆ, ಅಕ್ಕ ನಿನ್ಗೆ ಎಷ್ಟು ಪ್ರೀತಿ ನನ್ನ ಮೇಲೆ, ನನಗೋಸ್ಕರ ಈ ರೀತಿ ಹಸ್ಕೊಂಡು ಪೂಜೆ ಮಾಡ್ತಿದ್ಯಾ, ಅದಕ್ಕೆ ನಾನು ಎಂಥ ಅಕ್ಕನ ಪಡ್ಕೊಂಡಿದ್ದೀನಿ, ನನಗೆ ಇಂಥ ಅಕ್ಕ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಹೌದು ರಾಜ್, ನೀವು ಇಂಥ ಅಕ್ಕ ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದೀರಾ ಅಂತ ಆರಾಧನಾ ಹೇಳ್ತಿದ್ದಾಳೆ. ಈ ಕಡೆ ಅಮ್ಮು ನನ್ನ ತಮ್ಮಂಗೆ ಒಳ್ಳೇದಾಗಬೇಕು ಅಂದರೆ ಹಸ್ಕೊಂಡಿರೋದ್ರಲ್ಲಿ ಏನಮ್ಮ ಅಂತ ಹೇಳಿ ಅಮ್ಮ ಕೂಡ ಹೇಳ್ತಾಳೆ. ಒಳ್ಳೆ ಒಳಗೆ ತುಂಬಾನೇ ಹೊಟ್ಟೆ ಸಂಕಟ ಆಗ್ತದೆ. ಈ ಕಡೆ ರೇಷ್ಮಾ ಎಲ್ಲವನ್ನ ಕೂಡ ನೋಡಿ ಅಬ್ಬಬ್ಬಾ ಅಂತ ಅನ್ಕೋತಿದ್ರೆ ನಂತರ ಇಲ್ಲಿ ಕಮಲಮ್ಮ ಎಲ್ರಿಗೂ ಕೂಡ ಪುಳಿಯೋಗ್ರೆನ ಬಡಿಸ್ತಾರೆ, ಸ್ಪೆಷಲ್ ಆಗಿ ಇವತ್ತು ಮಾಡಿರೋದು ಅಂತ. ನಂತರ ಇಲ್ಲಿ ಪುಳಿಯೋಗರೆ ಅಂದ್ರೆ ನಂಗೆ ಇಷ್ಟ ಇಲ್ಲ, ಆದರೆ ಪುಳಿಯೋಗರೆ ತುಂಬಾನೇ ಚೆನ್ನಾಗಿದೆ ಕಮಲಮ್ಮ ಅಂತ ರೇಷ್ಮಾ ಹೇಳಿದಕ್ಕೆ ಇದನ್ನ ನಾನು ಮಾಡಿರೋದಲ್ಲ, ಆರಾಧನಾ ಅಮ್ಮವ್ರು ಮಾಡಿರೋದು ಅಂದ ತಕ್ಷಣ ಅಯ್ಯೋ ಮುನಿಯಮ್ಮ ನೀವು ಮಾಡಿರೋದು ಅದು ತುಂಬ ಅಂದ್ರೆ ತುಂಬ ಸೂಪರ್ವಾಗಿದೆ ಅಂತಿದ್ದಾರೆ. ಅಮ್ಮು ಅಕ್ಕಂಗೆ ಪುಳಿಯೋಗರೆ ಅಂದ್ರೆ ತುಂಬ ಇಷ್ಟ ಅಲ್ವಾ ಅಂತ ಆರಾಧನಾ ಹೇಳ್ತಾಳೆ. ಬೇಕು ಬೇಕು ಅಂತಾನೆ ಅಮ್ಮಗೆ ಇಷ್ಟ ಆಗಿರೋ ತಿಂಡಿಗಳನ್ನೇ ಆರಾಧನಾ ಮಾಡಿದಾಳೆ. ನಂತರ ನೋಡಿದ್ಯಾ ರೇಷ್ಮಾ, ನನ್ನ ಹೆಂಡತಿ ಎಲ್ಲ ಅಡುಗೆನೂ ಕೂಡ ತುಂಬ ಅಂದರೆ ತುಂಬ ಸೂಪರ್ವಾಗಿ ಮಾಡ್ತಾಳೆ ಗೊತ್ತಾ ಅಂತ ಹೇಳಿ ಹೆಂಡ್ತಿನ ಹೊಗಳುತ್ತಿದ್ದಾರೆ. ನಂತರ ಅಮ್ಮು ತಗೋ ಹಣ್ಣುಗಳಾದ್ರೂ ತಿನ್ನು ಅಂತ ಹೇಳಿ ಗಣಪತಿ ಅಂಕಲ್ ಕೊಡೋಕೆ ಹೋದ್ರೆ ಅಯ್ಯೋ ಅಂಕಲ್ ಹಣ್ಣುಗಳನ್ನ ತಿನ್ನಬಾರ್ದು, ಅಕ್ಕ ಹಣ್ಣುಗಳನ್ನು ಕೂಡ ತಿನ್ನೋದಿಲ್ಲ ಅಂತ ವ್ರತ ಮಾಡ್ತಿರೋದು ಅಂತ ಹೇಳಿ ಹಣ್ಣುಗಳು ಕೂಡ ತಿಂದಿರೋ ಹಾಗೆ ಮಾಡ್ಬಿಡ್ತಾಳೆ ಆರಾಧನಾ. ನಂತರ ಇಲ್ಲಿ ಅಮ್ಮು ನೀವೆಲ್ಲ ಊಟ ಮಾಡ್ತೀರಿ, ನಾನು ಮೇಲ್ಗಡೆ ಹೋಗಿ ರೆಸ್ಟ್ ತಗೋತೀನಿ ಅಂತ ಮಾವಂಗೆ ಸಿಗ್ನಲ್ ಕೊಟ್ಟು ಮೇಲ್ಗಡೆ ಹೋಗ್ತಾಳೆ. ಅಷ್ಟರಲ್ಲಿ ಗಣಪತಿ ಅಂಕಲ್ಗೆ ಕಾಲ್ ಬರುತ್ತೆ. ಹಾ ಬಂದೆ ಬಂದೆ ಅಂತ ಹೇಳಿ ಫೋನಲ್ಲಿ ಮಾತಾಡ್ತಾ ಹೊರಗಡೆ ಹೋಗೋ ರೀತಿ ಮೇಲ್ಗಡೆ ಹೋಗ್ಬಿಡ್ತಾರೆ. ನಂತರ ಮೇಲ್ಗಡೆ ಹೋದಂತ ಅವರು ತಿಂಡಿನ ಅಮಲಾಗೆ ತಗೊಂಡು ಹೋಗಿದ್ದಾರೆ ಅಂತ ಇಲ್ಲಿ ಕಮಲಮ್ಮ ಬಂದಿದ್ದೆ ಆರಾಧನಾ ಅವ್ರಿಗೆ ಊಟ ಸಪ್ಲೈ ಆಗ್ತಿದೆ ಅಂತ ಹೇಳಿದಾಗ ಗೊತ್ತಿದೆ ಅಂತ ಹೇಳ್ತಾರೆ. ನಂತರ ಏನ್ ಮಾವ ಇಷ್ಟು ತ ಬರೋದು, ಹೊಟ್ಟೆ ಸಂಕಟ ಆಗ್ತಿದೆ, ಮೊದಲು ತಂದು ಕೊಡಿ ಅಂತ ಹೇಳಿ ಗಬ ಗಬ ಅಂತ ತಿನ್ನೋಣ ಅಂತ ಅನ್ಕೋತಾರೆ. ಈ ಕಡೆ ಮಾವ ಕೂಡ ಇನ್ನೂ ಬೇಕು ಅಂದ್ರೆ ಹೇಳು, ಹೋಗಿ ಹಾಕಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರಾಜು ಅಂತ ಅನ್ಕೊಂಡಿದ್ದೆ ಆರಾಧನಾ ಬಂದೇ ಬಿಡ್ತಾಳೆ. ಆರಾಧನಾನ ನೋಡಿದ್ದೆ ಇಬ್ರು ಕೂಡ ಗಾಬರಿ ಆಗ್ತಾರೆ, ಅಮ್ಮು ಮತ್ತೆ ಗಣಪತಿ ಅಂಕಲ್. ನಂತರ ಸುಶಾಂತ ಬರ್ತಿದ್ದಾಗ ಈ ಕಡೆ ಸುಶಾಂತ್ನ ನೋಡ ಇನ್ನೂ ಕೂಡ ಗಾಬರಿಯಾಗಿ ನಾಟಕ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾಳೆ ಅಮ್ಮು. ಏನ್ ಮಾವ ನಾನು ಬೇಡ ಬೇಡ ಅಂತ ಹೇಳ್ತಿದ್ರು, ಯಾಕೆ ತಗೊಂಡ್ಬಂದು ಹಿಂಸೆ ಮಾಡ್ತಿದ್ರ ನೋಡು ಸುಶಾಂತ್, ನಾನು ಬೇಡ ಅಂದ್ರೂ ಕೂಡ ಹೇಗೆ ಹಿಂಸೆ ಮಾಡ್ತಿದ್ದಾರೆ ಮಾವ ಅಂತ ಹೇಳಿದಾಗ ಯಾಕೆ ಮಾವ ನನಗೂ ಕೂಡ ಸಂಕಟ ಆಗುತ್ತೆ, ಅಕ್ಕ ಹೊಟ್ಟೆ ಹಸ್ಕೊಂಡಿದ್ದಾಳೆ ಅಂತ, ಆದ್ರೆ ಅವಳೇ ತಾನೇ ಪೂಜೆ ಮಾಡಬೇಕು ಅಂತ ಈ ರೀತಿ ಹೊಟ್ಟೆ ಹಸ್ಕೊಂಡಿರೋದು ಅವಳ ಮನ್ಸಿಗೆ ಹರ್ಟ್ ಆಗ್ಬಾರ್ದು ಅಂತ ನಾನು ಕೂಡ ಸುಮ್ಮನಿದ್ದೀನಿ ಅಂದಾಗ ಹೇಗೆ ಸುಶಾಂತ್ ಸುಮ್ಮನಿರೋಕ್ಕಾಗತ್ತೆ, ಪಾಪ ನನ್ನ ಸೊಸೆ ಈ ರೀತಿ ಹಸ್ಕೊಂಡಿದ್ರೆ ನೋಡೋಕೆ ಆಗ್ತಿರ್ಲಿಲ್ಲ, ಅದಕ್ಕಷ್ಟೇ ಊಟ ತಗೊಂಡ್ ಬಂದಪ್ಪ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಸುಶಾಂತ್ ಅಕ್ಕನ ಬಗ್ಗೆ ಕಾಳಜಿಯಿಂದ ತೋರಿಸ್ತಿದ್ರೆ ಈ ಕಡೆ ಹೇಗಾದ್ರೂ ಮಾಡಿ ಊಟ ಮಾಡಕ ಅಂತಾನೆ ಅಂದ್ರೆ ಇವನು ಕೂಡ ಹೀಗೆ ಮಾತಾಡ್ತಿದ್ದಾನ ಅಂತ ಅಮ್ಮು ಅನ್ಕೋತಿದ್ದಾಳೆ. ನಂತರ ಅಕ್ಕ ಬೇಜಾರು ಮಾಡ್ಕೋಬೇಡ, ಮಾವ ಕೂಡ ನೀನು ಹಟ್ಸ್ಕೊಂಡಿದ್ಯಾ ಅಲ್ವಾ, ಅದಕ್ಕೋಸ್ಕರ ನಿನ್ ಮೇಲಿರೋ ಪ್ರೀತಿಯಿಂದ ಊಟ ತಗೊಂಡ್ ಬಂದ್ರು, ಅದಕ್ಕೆಲ್ಲ ಆ ರೀತಿ ರೇಗ್ತಾರ ಅಂದಾಗ ನಾನು ಹಸ್ಕೊಂಡಿರೋದು ಹೆಚ್ಚಿಲ್ಲ, ನನ್ನ ತಮ್ಮಂಗೆ ಒಳ್ಳೇದಾಗಬೇಕು ಅಂತ ಆಮೇಲೆ ನಾಟಕ ಮಾಡ್ತಿದ್ದಾಳೆ. ನಂತರ ಆರಾಧನಾ ಸುಶಾಂತ್ ಜೊತೆ ಹೋಗ್ತಿದ್ದಾಗೆ ನೋಡಿದ್ಯಾ ಅಮ್ಮು ಏನ್ ಮಾಡ್ತಿದ್ದಾಳೆ, ನಿನ್ ಕತೆ ಏನ್ ಮಾಡಿ ಮುಗಿಸಿದಾಳೆ ಅಂದಾಗ ನನಗಂತೂ ಬರ್ತಿರೋ ಸಿಟ್ಟಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅಮ್ಮು ಹೇಳ್ತಾಳೆ. ನಂತರ ಇಲ್ಲಿ ಸುಶಾಂತ್ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಬೇಕಿದ್ರೆ ಪಕ್ಕದಲ್ಲೇ ಕೂತಿರೋ ರೇಷ್ಮಾ ಕಿಸ್ ಮಾಡ್ಬೇಕು ಅಂತ ಅವನಿಗೆ ಗೊತ್ತಿಲ್ದಾಗೆ ಹೋಗ್ತಿದ್ರೆ ತಕ್ಷಣ ಕಾಲ್ಗೆ ಕಾಫಿ ಚೆಲ್ಬಿಡ್ತಾಳೆ ಅಮ್ಮು ಆರಾಧನಾ. ಇದನ್ನ ಕಾಲಿಗೆ ಬೀಳ್ತಿದ್ದಾಗ ಈ ಕಡೆ ಕಿರ್ಚ್ಕೊಂಡ್ಬಿಡ್ತಾಳೆ ರೇಷ್ಮಾ. ಏನು ಕಣ್ ಕಾಣಿಸಲ್ವಾ, ಕಾಫಿ ಯಾಕೆ ಚೆಲ್ದೆ ನನ್ನ ಕಾಲ್ ಮೇಲೆ ಅಂದಾಗ, ಅಯ್ಯೋ ಗೊತ್ತಿರಲಿಲ್ಲ ರೇಷ್ಮಾ ಸಾರಿ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ರೇಗೋಕೆ ಶುರು ಮಾಡ್ಬಿಡ್ತಾಳೆ. ಎಷ್ಟು ಸುಟ್ಟೋಗ್ತದೆ ಗೊತ್ತಾ, ಹಾಗೆ ಹೀಗೆ ಅಂತ ರೇಷ್ಮಾ ಆರಾಧನಾ ಮೇಲೆ ಕೂಗಾಡ್ತಿದ್ದಾಳೆ. ಏನ್ ರೇಷ್ಮಾ ಅವರು ಸಾರಿ ಅಂತ ಕೇಳ್ತಿದ್ರು ಕೂಡ ನೀನೇನು ಈ ರೀತಿ ರೇಗ್ತಿದ್ಯಲ್ಲ, ನನ್ನ ಹೆಂಡತಿ ಮೇಲೆ ರೇಗೋಕೆ ಎಷ್ಟು ಧೈರ್ಯ ಇರಬೇಕು ಅಂತ ಹೇಳಿ ಸುಶಾಂತ್ ತಿರುಗಿ ಬೀಳ್ತಾನೆ. ನಂತರ ಪರವಾಗಿಲ್ಲ ರಾಜ, ರೇಷ್ಮಾರ್ಗೆ ಪಾಪ ತುಂಬ ಕಾಲ್ಗೆ ಸುಟ್ಟಿದೆ ಅನ್ಸುತ್ತೆ, ಅದಕ್ಕೋಸ್ಕರ ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂದಾಗ ನೋಡಿದ್ಯಾ ನೀನು ಆ ರೀತಿ ಹೇಳಿದ್ರು ಹೇಗೆ ಸಾಫ್ಟಾಗಿ ಮಾತಾಡ್ತಿದ್ದಾರೆ ಅಂತ ಅಂತ ಸುಶಾಂತ್ ಹೇಳ್ತಿದ್ದಾಗೆ ಅವನಿಗೆ ಒಂದು ಕಾಲ್ ಬರುತ್ತೆ, ಹಾಗಾಗಿ ಹೋಗ್ತಾರೆ. ನಂತರ ಯಾಕೆ ನನ್ನ ಕಾಲ್ಗೆ ಕಾಫಿ ಚೆಲ್ದೆ ಅಂದಾಗ ಬೇಕು ಅಂತಾನೆ ಚೆಲ್ಲಿದ್ದು, ಚೆಲ್ ಚೆಲ್ಲಂಗೆ ಆಡ್ತಿದ್ಯಲ್ಲ ಬಿಸಿ ಮುಟ್ಸೋಣ ಅಂತ ಮಾಡಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಇದನ್ನ ಕ್ಲೀನ್ ಮಾಡು ಅಂದಾಗ ನಾನು ಯಾಕೆ ಕ್ಲೀನ್ ಮಾಡಬೇಕು, ನೀನು ಕ್ಲೀನ್ ಮಾಡಬೇಕಾಗಿರೋದು, ತಗೊಂಡು ನೀನು ಕ್ಲೀನ್ ಮಾಡು ಅಂತ ರೇಷ್ಮಾ ಹೇಳ್ತಾರೆ. ಹೌದಾ, ಹಾಗಿದ್ರೆ ನನ್ನ ಗಂಡಂಗೆ ಹೇಳ್ತೀನಿ ನೀನು ನನ್ನ ಬೈತಿದ್ಯಾ ಅಂತ, ಆಮೇಲೆ ನನ್ನ ಗಂಡನೇ ನಿನ್ನ ತರಾಟೆಗೆ ತಗೋತಾರೆ ಅಂತಿದ್ದಾಗ ಈ ಕಡೆ ಸರಿ ಅಂತ ನನ್ನ ಕರ್ಮ ಕಾಂಡ ಅಂದ್ಕೊಂಡು ಕ್ಲೀನ್ ಮಾಡ್ತಾರೆ. ಗುಡ್ ಗರ್ಲ್, ಇನ್ನು ಮುಂದೆ ನನ್ನ ಗಂಡನ ಹತ್ರಕ್ಕೆ ಹೋಗ್ಬೇಕಾದ್ರೆ ಎಚ್ಚರಿಕೆಯಿಂದ ಇರು ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋದರೆ ಈ ಕಡೆ ಮಾವ ಹೊಟ್ಟೆ ಹಸುವಾಗ್ತಿದೆ, ತೊಡ್ಕೊಳಕ್ ಆಗ್ತಿಲ್ಲ ಅಂತ ಅಮ್ಮು ಹೇಳ್ತಿದ್ರೆ ಏನು ಮಾಡಲಿ ಅಮ್ಮು, ಹೊರಗಡೆಯಿಂದ ಆರ್ಡರ್ ಮಾಡೋಣ ಅಂದರೆ ಸುಶಾಂತ್ ಹೊರಗಡೆನೇ ಇದ್ದಾನೆ, ಏನು ಎಂತು ಅಂತ ಕೇಳಿ ಸಿಕ್ಕಾಕೊಂಬಿಟ್ರೆ ಅದಕ್ಕೆ ಭಯ ಆಗುತ್ತೆ, ಆದರೂ ಕೂಡ ನೀನು ನೋಡೋಕೆ ಆಗ್ತಿಲ್ಲ ಅಮ್ಮು, ನೋಡಿದ್ಯಾ ಹೇಗೆ ಅವಳು ನಿನ್ನ ಬ್ಲಾಕ್ ಮಾಡಿದ್ಲು ಅಂತ ಹೇಳ್ತಿದ್ದಾರೆ. ಆರಾಧನಾ ಅದು ಅತಿ ಆಯಿತು, ಹೇಗೆ ನನಗೆ ಇಲ್ದೇ ಇರೋದನ್ನೆಲ್ಲ ಹೇಳಿ ಹೊಟ್ಟೆ ಹಸ್ಕೊಂಡು ಇರೋಂಗೆ ಮಾಡಿಬಿಟ್ಲು ಅಂತ ಅಮ್ಮು ಅನ್ಕೋತಿದ್ರೆ ಅಷ್ಟರಲ್ಲಿ ರೇಷ್ಮಾ ಬಂದಿದ್ದೆ, ಏನು ಮಾಡ್ತಿದ್ರ, ನನಗಂತೂ ಇಲ್ಲಿ ಸಹಿಸ್ಕೊಳಕ್ ಆಗ್ತಿಲ್ಲ, ನಾನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಹೊರಗಡೆ ಹೋಗಿ ತಿರ್ಗಾಡ್ಕೊಂಡು ಬರೋಣ ಅಂತ ಬಂದರೆ ಈ ಮನೇಲಿ ಚಾಕ್ರಿ ಕೆಲಸ ಮಾಡೋಕೆ ಬಂದಿದ್ಯಾ, ಸರ್ವಿಸ್ ಮಾಡೋಕಿದ್ದೀನಿ ನಾನು, ಇದು ಯಾವ್ದಕ್ಕೂ ಕೂಡ ನನ್ನಿಂದ ಸಹಿಸೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಏನಾಯಿತು ಅಂತ ಗಣಪತಿ ಅಂಕಲ್ ಅಮ್ಮು ಕೇಳಿದಕ್ಕೆ ಈ ರೀತಿ ಕಾಫಿ ಚೆಲ್ಬಿಟ್ಟು ನನ್ನ ಕೈಲೇ ಒರ್ಸಿದ್ಲು ಅಂತ ಹೇಳ್ತಿದ್ದಾರೆ. ಈ ಆರಾಧನಾ ಅದು ತುಂಬಾನೇ ಅತಿ ಆಯಿತು, ಮಿತಿ ಮೀರಿ ನಡ್ಕೋತಿದ್ದಾರೆ ಅಂತ ಅಮ್ಮು ಹೇಳ್ತಿದ್ರೆ ಈ ಕಡೆ ಗಣಪತಿ ಅಂಕಲ್ ಹೇಗಾದ್ರೂ ಮಾಡಿ ಅವಳಿಗೆ ಬುದ್ಧಿ ಕಲಿಸ್ಲೇಬೇಕು ಅಮ್ಮು ಅಂತ ಹೇಳ್ತಾರೆ. ಹೌದೌದು, ನೀವು ಬುದ್ಧಿ ಕಲಿಸ್ತೀರಾ, ನೀವೇ ಅವಳದ್ರಲ್ಲಿ ಟ್ರ್ಯಾಪ್ ಆಗಿದ್ದೀರಾ, ನೀವು ಬುದ್ಧಿ ಕಲಿಸೋದಾ, ನಿಮ್ಮ ನೆಚ್ಕೊಂಡಿದ್ರೆ ಅಷ್ಟೇ ಕತೆ, ನನಗಂತೂ ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ನನಗೆ ಸುಶಾಂತು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನಾನು ಇಲ್ಲಿಂದ ಹೊರಡ್ತೀನಿ, ನನಗೆ ಆ ಕರ್ಮ ಇಲ್ಲಿ ಚಾಕ್ರಿ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.